ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಲೆನಾಡಿನ ಪ್ರಖ್ಯಾತ ಸ್ಥಳದಲ್ಲಿದ್ದೀವಿ. 11 ಗೇಟ್ ಕೂಡ ಓಪನ್ ಮಾಡಿದ್ದಾರೆ. ಈ ಜಾಗ ನೋಡೋಕ್ಕೆ ತುಂಬ ಖುಷಿ ಕೊಡ್ತಾ ಇದೆ. ಅದ್ಭುತವಾದ ಜಾಗ ಅದು ಲಿಂಗನಮಕ್ಕಿ ಡ್ಯಾಮ್. ಈ ಡ್ಯಾಮು ಎಷ್ಟು ವಿಶೇಷತೆಯಿಂದ ಕೂಡಿದೆ ಅಂತೇಳಿ ನೀವು ನೋಡ್ಬೋದು. ಮೈ ರೋಮಾಂಚನಗೊಳ್ತಾ ಇದೆ. ಇಂಥ ಜಾಗದಲ್ಲಿ, ಇಂಥ ಪ್ರದೇಶದಲ್ಲಿ ನಾವಿದ್ದೀವಿ ಅಂತ ಹೇಳ್ಕೊಳಕ್ಕೆ ಒಂದು ಖುಷಿ ಕೊಡ್ತಾ ಇದೆ. ತುಂಬ ಸುಂದರವಾಗಿದೆ. ನೀವೆಲ್ಲರೂ ಕೂಡ ಇಲ್ಲಿಗೆ ಬಂದರೆ ನಿಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಮನಸ್ಸಿಗೆ ಖುಷಿ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಈ ಮಲೆನಾಡು ಪ್ರಾಂತ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಲಿಂಗನಮಕ್ಕಿ ಡ್ಯಾಮಲ್ಲಿ ಕಾಣ್ತಾ ಇದೆ. ಅದ್ಭುತವಾಗಿದೆ. ಮತ್ತೆ ಹತ್ರ ಹೋಗೋಣ, ನೋಡೋಣ ಬನ್ನಿ. ಸೂಪರ್ ಆಗಿದೆ. ತುಂಬ ಹತ್ರವಾಗಿ ಈಗ ತೋರಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ತುಂಬ ಸುಂದರವಾಗಿದೆ. ಈ ಪ್ರದೇಶನೇ ಒಂದ್ಸರಿ ನೀವು ನೋಡಿದ್ರೆ ಅದ್ಭುತವಾಗಿ ಕಾಣುತ್ತೆ. ನೀವು ಈ ಆ್ಯಂಗಲಲ್ಲಿ ನೋಡ್ಬಿಟ್ರೆ ಈ ಪ್ರದೇಶವನ್ನು ಅದ್ಭುತವಾಗಿ ನಾವು ನೋಡ್ಬೋದು. ತುಂಬ ಸುಂದರವಾಗಿದೆ. ಮಲೆನಾಡಿಗೆ ನಿಮ್ಮದೊಂದು ಭೇಟಿನ ಆದಷ್ಟು ಬೇಗ ಕೊಡಿ. ಯಾಕಂದರೆ ಎಷ್ಟು ದಿನ ಗೇಟ್ ಓಪನ್ ಇರುತ್ತೆ ನಮ್ಗೆ ಗೊತ್ತಿಲ್ಲ. ಈಗಾಗಲೇ ಮಳೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ 11 ಗೇಟನ್ನು ಕೂಡ ಓಪನ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ಜೋಗ ಫಾಲ್ಸ್ಗೆ ಹೋಗ್ತೀವಿ. ಅಲ್ಲಿ ರೋಮಾಂಚಕರವಾದ ಆ ಸ್ಥಳವನ್ನು ಕೂಡ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಸೂಪರ್ ಆಗಿರೋ ಜಾಗ ಲಿಂಗನಮಕ್ಕಿ ಡ್ಯಾಮ್ ಸೂಪರ್ ಆಗಿದೆ.
ತುಂಬಾ ಆಕರ್ಷಕವಾಗಿದೆ ನೋಡಿ, ಭಾರಿ ಖುಷಿ ಆಗ್ಬಿಟ್ಟಿದೆ. ತೋರಿಸ್ತೀನಿ ಸಾಕು.
ಸೂಪರ್. ನನ್ನ ಆತ್ಮೀಯ ಸ್ನೇಹಿತನಾದ ಅಜಿತ್ ಒಂದಿಗೆ ನಾವಿಲ್ಲಿ ಈಗಾಗಲೇ ಈ ಪಯಣ ಬೆಳೆಸಿದ್ದೀವಿ. ತುಂಬ ಸುಂದರವಾಗಿದೆ. ಈ ಆಲೆ ಇಲ್ಲಿ ಸಾಕಷ್ಟು ಸ್ನೇಹಿತರು ನಮ್ಮ ಜೊತೆಗಿದ್ದಾರೆ. ಈ ಜಾಗವನ್ನು ನೀವು ನೋಡಿದ್ರೆ ಸಖತ್ ಖುಷಿ ಆಗತ್ತೆ. ತುಂಬ ಸುಂದರವಾಗಿದೆ. ಸೂಪರ್.